ತಿನ್ನಲ್ಲ, ಇವತ್ತು ವೆಜಿಟೇರಿಯನ್.
ಎಸ್ ಸರ್, ಇವತ್ತು ಏನ್ ಸರ್ ಇವತ್ತು ಸಭೆದು ವಿಶೇಷ?
ಸಭೆದು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಾಗೆ ಮಹಾನಗರ ಚುನಾವಣೆಗಳು ಬರ್ತಾ ಇದೆ. 5 ಮಹಾನಗರ ಪಾಲಿಕೆಗಳ ಚುನಾವಣೆ ಆಗ್ತಾ ಇದೆ. ಮತ್ತು ಗ್ರಾಮಾಂತರ ಪ್ರದೇಶದವ್ರಿಗೆ ZPTP ಬರ್ತಾ ಇದೆಯಲ್ಲ, ಇಷ್ಟ ಸಬ್ಜೆಕ್ಟ್.
ಎರಡು ಒಟ್ಟಿಗೆ ಮಾಡ್ತೀರಾ ಸರ್ ಚುನಾವಣೆ? ಎರಡು ಒಟ್ಟಿಗೆ ಮಾಡ್ತೀರಾ?
ಇಲ್ಲ, ಬೇರೆ ಬೇರೆ.
ಯಾವ
ನಮ್ಮದು ಫೆಬ್ರವರಿ ಅಂದ್ಕೊಂಡಿದ್ದೀವಿ, ಒಟ್ಟಲ್ಲಿ ಮಾರ್ಚಿಗೆ ಮುಂಚೆ ಆಗುತ್ತೆ bangalore ದು.
ZPTP sir?
ZPTPದು ಅದೇ ಸಮಯಕ್ಕೆ ಆಗ್ಬೋದು, ಒಟ್ಟಿಗೆ ಏನಾಗಲ್ಲ, ಅದು ಬೇರೆ ಇರುತ್ತೆ, ಇದು ಬೇರೆ ಇರುತ್ತೆ.
ಸರ್, ಸಚಿವರ ಮೌಲ್ಯಮಾಪನ ಏನಾದರೂ ಆಗಿದೆಯಾ?
ಇಲ್ಲ ಇಲ್ಲ, ಯಾವ ಸಬ್ಜೆಕ್ಟು ಇಲ್ಲ. ನಾನು ಈಗ ಹೇಳಿದಲ್ಲ, ಅಷ್ಟು ಬಿಟ್ಟರೆ ಮೌಲ್ಯಮಾಪನ ಆಗಲಿ, ರೀಶಫಲ್ ಆಗಲಿ, ಇನ್ನೊಂದಾಗಲಿ ಯಾವುದು ಡಿಸ್ಕಷನ್ಸ್ ಇಲ್ಲ,
ಸರ್, ಈಗ ಗುತ್ತಿಗೆದಾರರದ್ದು ಕಂಪ್ಲೇಂಟ್ ಇತ್ತಲ್ಲ, ಅದ್ರ ಬಗ್ಗೆ ಏನೋ ಮಾತಾಡಿದ್ರ? ಗುತ್ತಿಗೆದಾರರ ಕಂಪ್ಲೇಂಟ್ ಬಗ್ಗೆ ಏನೋ ಮಾತಾಡಿದ್ರ? ಅಥವಾ BJP ಅಲಿಗೇಷನ್ ಬಗ್ಗೆ ಏನೋ ಮಾತಾಡಿದ್ರ?
ಯಾವ ಸಬ್ಜೆಕ್ಟು ಇಲ್ಲ. BJP ವಿಚಾರನೂ ಇಲ್ಲ ಇವತ್ತು.
ಸರ್ ಈಗ ಏನಾದ್ರು
BJPಯವ್ರ ಬಗ್ಗೆ ಆಗಲಿ ಅಥವಾ ಇನ್ನೊಬ್ಬರ ಬಗ್ಗೆ ಆಗಲಿ, ವಿಪಕ್ಷದವ್ರು ಸಹಜವಾಗಿ ಟೀಕೆಗಳು ಮಾಡ್ತಾ ಇರ್ತಾರಲ್ಲ, ಅದ್ರ ಬಗ್ಗೆ ಯಾವ ಚರ್ಚೆನೂ ಇಲ್ಲ. ಒಂದೇ ಒಂದು ಚರ್ಚೆ ನಮ್ಮ ಚುನಾವಣೆಗಳ ಬಗ್ಗೆ ಅಷ್ಟೆ,
ಪುನರ್ರಚನೆ ಬಗ್ಗೆ ಸರ್?
ಏನೂ ಇಲ್ಲ.
ಸರ್ ಈಗ ಈ ಸಭೆಗೆ ಒಂದು ವಿಶೇಷ ಅರ್ಥ ಕಲ್ಪಿಸಲಾಯ್ತು ಸರ್. ಯಾಕಂದ್ರೆ ನವೆಂಬರ್ ಕ್ರಾಂತಿ ಅದು ಇದು ಅಂತ ಹೇಳ್ತಾ ಇದ್ರು ಸರ್.
ನಾನು ಮೊನ್ನೆ ಏನು ಹೇಳಿದೆ, ಕ್ರಾಂತಿನೇ ಇಲ್ಲ ಭ್ರಾಂತಿ ಅಂತ ಹೇಳಿದಲ್ಲ. ಕ್ರಾಂತಿ ಏನಾಗಲ್ಲ. BJPಯವರು ಇದಾರಲ್ಲ, ಸುಮ್ಮನೆ ಇರೋದಿಲ್ವಲ್ಲ ಅವರು. ಆಗ ನಮ್ಮ ಸರ್ಕಾರ ಬಂದಾಗ್ಲಿಂದಲೂ ಕೂಡ ಹೇಳ್ಕೊಂಡು ಬರ್ತಾನೆ ಇದ್ದಾರೆ, ಸರ್ಕಾರ ಇವತ್ತು ಬಿದ್ದೋಗುತ್ತೆ, ನಾಳೆ ಬಿದ್ದೋಗುತ್ತೆ, ಕ್ರಾಂತಿ ಆಗುತ್ತೆ. ಯಾವ ಕ್ರಾಂತಿನೂ ಇಲ್ಲ, ಏನೂ ಇಲ್ಲ, ಭ್ರಾಂತಿ ಅಷ್ಟೆ. 5 ವರ್ಷ ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ. ಈ ಹತ್ತತ್ರ 2.5 ವರ್ಷ ಆಗ್ತಾ ಇದೆ. 28ಕ್ಕೆ ಮತ್ತೆ ಚುನಾವಣೆ ಆಗುತ್ತೆ, ನಾವೇ ಗೆಲ್ತೀವಿ. BJP JDS ಸ್ಥಾನಗಳು ಈಗಿರ್ತಕ್ಕಂಥದ್ದಕ್ಕಿಂತಲೂ ಕಡಿಮೆ ಆಗುತ್ತೆ.
ಇದು ಸರ್ ಡಿನ್ನರ್ ಮೀಟಿಂಗ್ ಮುಕ್ತಾಯ ಆಯ್ತಾ ಸರ್?
ಇಲ್ಲ, ಇನ್ನೊಂದು 4-5 ಜನ ಮಿನಿಸ್ಟರ್ಸು ಊಟ ಮಾಡ್ತಾಯಿದ್ರು.
okay.
Okay, thank you sir.
ನಾಳೆ ಪ್ರೆಸ್ ಮೀಟ್ ಇದೆ 12.
ಏನ್ ಸರ್ ಏನು ಬಿಟ್ಕೊಡ್ತಾ ಇಲ್ಲ ಯಾರು?
ಬಂತಾ?
ಎಲ್ಲಿ ಸರ್, ಎಷ್ಟು ಗಂಟೆ?
ಸರ್, ಏನ್ ಸರ್ ವಾರ್ನಿಂಗ್ ಮಾಡ್ಬಿಟ್ರೆ, ಯಾರು ಮಾತಾಡ್ಬೇಡಿ ಮೀಡಿಯಾಗ, ಸುದ್ದಿ ಬಿಟ್ಕೊಳ್ಬೇಡಿ ಅಂತ ಹೇಳಿದ್ರ?